ರಾಜ್ಯದ ಉದ್ದಗಲಕ್ಕೂ ನಾಡು ನುಡಿ ಜಲಕ್ಕೋಸ್ಕರ ಅಥವಾ ಎಲ್ಲಾದರೂ ಅನ್ಯಾಯ ಆದರೆ ಅದನ್ನು ಪ್ರತಿಭಟಿಸುವ ಮುಖೇನ ಹಿಂದೂಗಳಿಗೆ, ಹಿಂದುತ್ವಕ್ಕೆ, ನಮ್ಮ ಸನಾತನ ಧರ್ಮಕ್ಕೆ ಎಲ್ಲೂ ಧಕ್ಕೆ ತರದ ಹಾಗೆ ಶ್ರೀರಾಮಚಂದ್ರನಂತೆ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಮೊದಲಿಗೆ ನಮಗೆ ವಿನಯಗೌಡರು ಒಬ್ಬ ಸ್ನೇಹಿತರಾಗಿದ್ದರು, ಇವತ್ತು ನಮಗೆ ಸೋದರರಾಗಿದ್ದಾರೆ. ನಿಜವಾಗ್ಲೂ ಒಬ್ಬ ಸೋದರ ಇಷ್ಟೊಂದು ಸಾಧನೆಯನ್ನು ಮಾಡ್ತಾ ಇದ್ದಾನೆ ಅಂದರೆ ಅದಕ್ಕೆ ನಮಗಿಂತ ಹೆಚ್ಚಿನ ಸಂತೋಷ ಪಡೋರು ಬೇರೆ ಯಾರೂ ಇಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ. ಸನಾತನ ಕುಮಾರ್ ಅಂದ್ರು ಭಗವಂತನ ಪ್ರೇರಣೆಯಿಂದಲೇ, ಭಗವಂತನಿಂದಲೇ ಪ್ರಪಂಚ ನಡೀತದೆ, ದೇವರಿಂದಲೇ ಎಲ್ಲವೂ ಸಾಧ್ಯ ಅಂತ ಹೇಳಿ ಈ ಪ್ರಪಂಚಕ್ಕೆ ಧರ್ಮವನ್ನ ತೋರಿಸಿಕೊಟ್ಟಂತ ಪುಣ್ಯಾತ್ಮರು. ಈ 64 ಜನ ಮಾಡಿದಂತಹ ಸಾಧನೆ ಇದೆಯಲ್ಲ, ಅವರ ಸಾಧನೆಯನ್ನ ಇವತ್ತು ಆ ಭಗವಂತನು ಮೀರಕ್ಕಾಗಲಿಲ್ಲ. ಅದಾದ ನಂತರ ಯಾರೂ ಸಹ ಸನಾತನ ಕುಮಾರರಾಗಿ ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ, ಸ್ವಾರ್ಥವಿಲ್ಲದ ನಿಸ್ವಾರ್ಥದಿಂದ ಬದುಕುವಂತ ಯೋಚನೆಯನ್ನು ಸಹ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತೆಲ್ಲ ನಾವು ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ತಾರೆ, ಅದು ಇವತ್ತಿನ ಸಾಧನೆಯಲ್ಲಿ ಇಲ್ಲ, ಅದು ಹಿಂದೆ ಇತ್ತು. ಹಾಗಾಗಿ ಅದಕ್ಕೂ ಪೂರ್ವಕವಾಗಿ ನಾವು ಹೋದ್ರೆ ನಾವು ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡ್ತೀವಿ, ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಪ್ರಾರ್ಥನೆಯನ್ನು ಮಾಡ್ತೀವಿ. ಅದಕ್ಕೂ ಮೊದಲು ಆದಿಶಕ್ತಿ ಜಗನ್ಮಾತೆಯನ್ನ ಪ್ರಾರಂಭ ಮಾಡ್ತೀವಿ. ಪ್ರಾರ್ಥನೆಯನ್ನು ಮಾಡುವ ಮುಖೇನ ಇವತ್ತು ನಾವು ಹಿಂದೂ ಧರ್ಮದ ಸಂಕೇತವಾಗಿ ಭರತ ಖಂಡದಲ್ಲಿ ನಾವೆಲ್ಲರೂ ಹಿಂದುತ್ವವನ್ನ ಪರಿಪಾಲನೆ ಮಾಡಬೇಕಾದ್ರೆ ಇವರು ನಮಗೆ ಆದರ್ಶದ ಗುರುಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ. ಇವತ್ತು ನಾವು karnataka ರಾಜ್ಯದಲ್ಲಿ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು ಬುನಾದಿ ಆಗ್ತಂತ ನಿಮ್ದೆಲ್ಲ ಗೊತ್ತಿದೆ. ವಿದ್ಯಾ ವಸತಿ ಕೊಟ್ಟು ಅನ್ನದಾಸೋಹ ಮಾಡುವ ಮುಖೇನ ಲಕ್ಷಾಂತರ ಜನರ ದಾರಿದೀಪವಾದರು. ಅವರಿಗೆ ಸ್ವಾರ್ಥವಿಲ್ಲ, ಎಲ್ಲ ಜನರು ಮಾನವ ಕುಲ ಒಂದಾಗಿ ಇರಬೇಕು ಅನ್ನೋದು ಒಂದೇ ಭಾವನೆ ಇತ್ತು. ಹಾಗಾಗಿ ಈಗ ನಮ್ಮ ಮಠಾಧೀಶಗಳನ್ನು ಸಹ ನಾವು ದೇವರ ಸ್ವರೂಪದಲ್ಲಿ ನಾವು ಕಾಣ್ತೀವಿ. ಯಾತಕ್ಕೆ ಅವ್ರ ಹತ್ರ ಹೋಗಿ ನಾವು ಕಾಲಿಗೆ ಬಿದ್ದರೆ ಒಳ್ಳೇದಾಗುತ್ತಾ ಅಂತ ನಾವು ನೀವೆಲ್ಲ ಚಿಂತನೆಯನ್ನು ಮಾಡ್ತೀವಿ. ನಾನು ಮಾಡಿದ್ದೀನಿ. ಆದ್ರೆ ಒಂದು ವಿಚಾರ ಮಾತ್ರ ನನ್ನ ಮನಸ್ಸಿಗೆ ಬಂದಿದೆ. ಅವರಲ್ಲಿ ಶಕ್ತಿನೂ ಇದೆ, ಅವರಲ್ಲಿ ತಾಳ್ಮೆನೂ ಇದೆ. ಅದನ್ನ ಎಷ್ಟೇ ಕಷ್ಟ ಬಂದರೂ ನಿಭಾಯಿಸಿ ಆ ಜಾಗದಲ್ಲೇ ಕೂತು ಪರಿಹಾರವನ್ನ ಭಗವಂತನ ಸ್ಮರಣೆ ಮಾಡ್ತಾ ಅದಕ್ಕೆ ಪರಿಹಾರವನ್ನ ಸೂಚಿಸುವಂತ ಶಕ್ತಿ ಗುರುಪೀಠಕ್ಕೆ ಇದೆ. ಹಾಗಾಗಿ ನಾವೆಲ್ಲ ಹೋಗೋ ಪಾದಕ್ಕೆ ಬಿದ್ದೋ ಒಳ್ಳೇದಾಯ್ತಾ ಒಳ್ಳೇದಾಗಿಲ್ವ ಅಂತ ಚರ್ಚೆ ಬೇಡ. ಇವತ್ತು ಯಾವುದೇ ಒಂದು ಮಠಾಧೀಶರು ನಿಜವಾಗ್ಲೂ ಪರಮಾತ್ಮ ಭಗವಂತನ ಪ್ರಾರ್ಥನೆ ಇರುವಂತಹ ಒಬ್ಬ ವ್ಯಕ್ತಿ, ಅವನು ಬೆಳಗ್ಗೆ ಎದ್ದು ಪ್ರತಿನಿತ್ಯ 3:30 ಗಂಟೆಗೆ ಎದ್ದು ಬ್ರಹ್ಮವೃತ್ತಿ ಮಹೋತ್ಸವದಲ್ಲಿ, ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡುವ ಮುಖೇನ ಈ ನಾಡಿನ, ಈ ದೇಶದ ಎಲ್ಲ ಜನರು ಸುರಕ್ಷಿತವಾಗಿರಲಿ ಅಂತ ಹೇಳಿ ಮೊದಲಿಗೆ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಮನುಷ್ಯನಿಗೆ ಸದಾಕಾಲ ಕಷ್ಟ, ಪ್ರಾಣಿಗಳಿಗೂ ಬರ್ತದೆ, ಹೇಳ್ಕೊಳ್ಳಲ್ಲ. ಮನುಷ್ಯನಿಗೆ ಕಷ್ಟ ಬಂದ್ರೆ ಮನುಷ್ಯನ ನಾವು ಹೇಳ್ಕೊತೀವಿ. ಆಗ ನಾವು ಏನೇ ಕಷ್ಟ ಬಂದರೂ ಮೊದಲಿಗೆ, ಇವಾಗ ಬಹಳ ಜನ ಸಂಘ ಸಂಸ್ಥೆಗಳಿದೆ, ದಾರಿ ತಪ್ಪಿಸೋರಿದೆ, ಹೆಂಗೆ ಶ್ರೀಶಕ್ತಿ ಇದೆ, ಏನೇನೋ ಇದೆ. ಆದ್ರೆ ಮೊದಲಿಗೆ ಇರಲಿಲ್ಲ. ಏನೇ ಕಷ್ಟ ಬಂದರೂ ಮಹಾರಾಜ ಹತ್ರ ಹೋಗ್ತಾ ಇದ್ರು, ನಮ್ಮ ಕೆಂಪೇಗೌಡರ ಹತ್ರ, ಪಾಳ್ಯಗಾರ ಹತ್ರ ಹೋಗ್ತಾ ಇದ್ರು, ನಂತರ ಗುರುಕುಲಕ್ಕೆ ಹೋಗ್ತಿದ್ರು. ನಮ್ಮ ಮೊದಲಿಗೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಮನೆ ಮರೆತರು ಮಠವನ್ನ ಮರಿಬಾರ್ದು, ಮನೆಯಲ್ಲಿ ಸಮಸ್ಯೆ ಬರೋದು ಸಹಜ, ಅದನ್ನ ಪರಿಹಾರ ಮಾಡೋದು ಪಬ್ಲಿಕ್ ಅಲ್ಲಿ ಯಾವುದೇ ವ್ಯಕ್ತಿ ಅಕ್ಕಪಕ್ಕದ ಮನೆಯವರು, ಹೆಂಗಸರು, ಮಕ್ಕಳು, ಹಿರಿಯವರು ಅಲ್ಲ. ಅದು ಗುರುಕುಲ ಅಂದ್ರೆ ಭಗವಂತನ ಸನ್ನಿಧಿಲಿ ಸದಾಕಾಲ ಭಗವಂತನ ಪ್ರಾರ್ಥನೆ ಮಾಡುವಂತ ವ್ಯಕ್ತಿ ಅದಕ್ಕೆ ಪರಿಹಾರವನ್ನು ನೀಡಬಲ್ಲ. ಅದಕ್ಕೆ ನಾವು ಎಲ್ಲೇ ಒಂದು ದೇವಸ್ಥಾನಕ್ಕೆ ಹೋದರೆ ಭಗವಂತನಿಗೆ ಕೈ ಮುಗಿತೀವಿ, ಗುರುಗಳಿಗೆ ಶರಣಾಗ್ತೀವಿ. ಅದಾದ ನಂತರ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ ಅಂತ ಹೇಳಿ ನಮ್ಮಲ್ಲಿ ಗಂಗೆ, ಯಮುನೆ, ನರ್ಮದೆ, ಸಾರ್, ಕಾವೇರಿ ಹೀಗೆ ಎಲ್ಲ ನದಿಗಳ 7 ನದಿಗಳ ಹೆಸರನ್ನು ಹೇಳಿ ನಮಗೆ ತೀರ್ಥವನ್ನು ಕೊಡ್ತಾರೆ. ಆವಾಗ ನಮ್ಮ ಕಷ್ಟದಲ್ಲ ಏನೋ ಈ ಗುರುಗಳು ಹೇಳಿದಂತ ಒಂದು ನಂಬಿಕೆ, ಭಗವಂತನ ಪ್ರೀತಿ, ನಮ್ಮೆಲ್ಲವೋ ಕಷ್ಟವು ದೂರ ಆಯ್ತು ಅನ್ನುವಂಥ ಭಾವನೆ. ಆಗ ನಾವು ಏನ್ ಮಾಡ್ತೀವಿ, ಆ ನೀರನ್ನ, ಆಗ ನಮ್ಮ ಕೊಡುವಂತ ಜಲವನ್ನ ನಾವು ಪೋಷಣೆಯನ್ನು ಮಾಡ್ಕೋತೀವಿ, ನಾವು ಸ್ವೀಕಾರವನ್ನು ಮಾಡ್ತೀವಿ. ಆಗ ನಮ್ಗೆ ಎಷ್ಟು ನೆಮ್ಮದಿ ಬರ್ತದೆ. ಅದಕ್ಕೋಸ್ಕರ ಮಠಾಧೀಶ್ವರರಲ್ಲಿ ನಾವು ಏನಪ್ಪ ಅವರು ಕಲಿಬೋದು ಅಂತಂದ್ರೆ, ಅವರು ಒಳ್ಳೇದು ಮಾಡ್ತಾರೋ ಕೆಟ್ಟದ್ದು ಮಾಡ್ತಾರೋ, ಬೆಳಗ್ಗೆಯಿಂದ ರಾತ್ರಿವರೆಗೂ 1000 ಸತಿ ದೇವರ ಹೆಸರನ್ನ ಹೇಳ್ತಾರೆ. ನಿಮಗ್ ದೇವ್ರು ಒಳ್ಳೇದ್ ಮಾಡ್ತಾನೆ, ನಿಮಗ್ ದೇವ್ರು ಒಳ್ಳೇದ್ ಮಾಡ್ತಾನೆ, ನಿಮಗ್ ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ. ದೇವ್ರು ಒಳ್ಳೇದ್ ಮಾಡೋದು ಎಲ್ಲರೂ ಮಾಡೇ ಮಾಡ್ತಾನೆ, ಅವನು ಅವ್ರವ್ರ ಕರ್ಮಾನುಸಾರ ಭಗವಂತ ಮಾಡ್ತಾನೆ. ಆದ್ರೆ ಮಾಡ್ತಾನೆ ಅನ್ನುವಂತ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಾಡ್ಬೇಕಾದ್ರೆ ಅದು ಗುರುಪೀಠದಲ್ಲಿ ಹಾಕ್ಬೇಕು, ಬೇರೆಯವ್ರು ಮಾಡಕ್ಕಾಗಲ್ಲ. ಹಾಗಾಗಿ ಅವರು ಮಾಡಿದ ನಿಷ್ಠೆನೋ ಪ್ರಾಮಾಣಿಕತನೋ ಭಗವಂತನಿಗೆ ಬಂದಂತ ಬಾಯಲ್ಲಿ ಬಂದಂತ ಭಗವಂತನ ಸ್ಮರಣೆನೋ ಅವರಲ್ಲಿ ಒಂದು ಚೈತನ್ಯ, ಭಗವಂತನ ಸ್ಮರಣೆ, ಆ ಮಾಡುವ ಪುಣ್ಯದಲ್ಲಿ ನಮ್ದು ಒಂದು ಪಾಲಿರಬೇಕು ಅನ್ನೋದು ಎಲ್ಲರ ಭಾವನೆ. ಯಾತಕ್ಕೆ ಅವರಿಗೆ ಬೀಳ್ಬೇಕು ಅಂದ್ರೆ, ನಾವು ಒಕ್ಕಲತನ ಮಾಡಿದಂಥರು, ಮನೆಯಲ್ಲಿ ಸಂಸಾರದ ಜಂಜಾಟದಲ್ಲಿ, ಮತ್ತೆ ಮಕ್ಕಳ ಓದು ಬರಹದಲ್ಲಿ, ವಿದ್ಯಾವಂತರು ಮಾಡೋ ಕಾಲದಲ್ಲಿ, ಉದ್ಯೋಗ ಕೊಡಿಸೋದು ಎಲ್ಲೋ ಒಂದ್ ಕಡೆ ಸಮಸ್ಯೆ ಬಂದು ಬೆಳಗ್ಗೆ ಎದ್ದು ನಮ್ಮ ಸಂಸಾರದ ಚಿಂತೆ, ಮಕ್ಕಳ ಚಿಂತೆ, ಗಂಡನ ಚಿಂತೆ, ಬಂಧು ಬಳಗದವರ ಚಿಂತೆಯಲ್ಲಿ ನಮ್ಮ ಎಲ್ಲ ಕಾಲವನ್ನು ಕಳಿತೀವಿ. ಹಾಗಾಗಿ ಈ ಎಲ್ಲವನ್ನ ಮುಕ್ತಿಗೊಳಿಸಬೇಕಾದ್ರೆ ನಾವು ಮಠಾಧೀಶರ ಪಾದಕ್ಕೆ ಅರ್ಪಿತವಾದಾಗ ಅವರಿಂದ ನಮಗೆ ಒಂದು ಶಕ್ತಿ ಸಾಮರ್ಥ್ಯ ಸಿಗ್ತದೆ. ಅವರಲ್ಲಿ ಆ ಭಗವಂತನ ಪ್ರಾರ್ಥನೆ ಮಾಡಿದಂತ ಒಂದು ತುಣುಕಷ್ಟಾದರೂ ನಮಗೆ ಅವರ ಭಗವಂತನ ಕೃಪೆ ನಮ್ಮ ಮೇಲೆ ಹಾಕ್ತದೆ. ಅದಕ್ಕೆ ನಾವು ಹಿಂದೂಗಳಾಗಿ ಹಿಂದೂ ತತ್ವವನ್ನ, ಹಿಂದೂ ಸಿದ್ಧಾಂತವನ್ನ, ಹಿಂದೂ ಧರ್ಮವನ್ನ ಸದಾಕಾಲ ಪಾಲನೆ ಮಾಡ್ತೀವಿ. ನೋಡಿ, ಮೊದಲಿಗೆ ದೇವಸ್ಥಾನಗಳು ಕಡಿಮೆ ಇತ್ತು. ಅಲ್ಲಿ ಒಂದು ಊರಿನಲ್ಲಿ ಒಂದು ಬೇವಿನ ಮರ, ಒಂದು ಹಳ್ಳಿ ಮರ ಇರೋದು. ಆ ಊರಿನ ಮುಂದೆ ಏನೇ ಬಂದ್ರೂ ಆ ಮರವನ್ನ ಸಾಕ್ಷಿಯಾಗಿ ಇಟ್ಕೊಂಡು ಶಿವ ಪಾರ್ವತಿಯ ಹೆಸರಿನಲ್ಲಿ ಧರ್ಮದ ನ್ಯಾಯವನ್ನ ಮಾಡ್ತಿದ್ರು. ಅದು ಕಾಲ ಬದಲಾವಣೆ ಬದಲಾವಣೆ ತಕ್ಕನ ಇವಾಗ ದೇವಸ್ಥಾನಗಳು ಬಂದು. ದೇವಸ್ಥಾನಗಳು ಯಾಕೆ ಬಂತು ಅಂದ್ರೆ, ಇಂದಿನ ರಾಜರ ಕಾಲದಲ್ಲಿ ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಒಂದು ಪವಿತ್ರವಾದ ದೇವಸ್ಥಾನ ಇತ್ತು. ಆ ಒಂದು ವರ್ಷದಲ್ಲಿ ಆ ದೇವಸ್ಥಾನದ ಒಂದು ರಾಜಮಹಾಜರಿರ್ಬೋದು, ಪಾಳ್ಯಗಾರರಿರ್ಬೋದು, ಗ್ರಾಮಸ್ಥರಿರ್ಬೋದು, ಪಟೇಲ್ ಇರ್ಬೋದು, ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನ ಒಂದು ಊರ ಹಬ್ಬ, ನಾಡ ಹಬ್ಬವಾಗಿ ಆಚರಣೆಯನ್ನ ಮಾಡ್ತಾರೆ. ಆ ಮಾಡುವ ಸಂದರ್ಭದಲ್ಲಿ, ಈ ಕಾರ್ಯಕ್ರಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ, ಇದು ನಮ್ಮೂರ ಹಬ್ಬ, ನಮ್ಮ ದೇವರ ಹಬ್ಬ, ನಾಡಿನ ಹಬ್ಬ, ದೇವತೆ ಹಬ್ಬ, ನಾವು ಯಾವಾಗಲೂ ಸುರಕ್ಷಿತರಾಗದೆ ಅವರ ಸಹಾಯ, ಅವರ ನೆರಳು, ಅವರ ಕೃಪೆ ಇರಬೇಕು ಅಂತ ಹೇಳಿ ನಾವೆಲ್ಲರೂ ಜಾತ್ರೆ ತರ ಸೇರ್ತಾ ಇದ್ವಿ ಜನ. ಆ ಜಾತ್ರೆಯಲ್ಲಿ ಸೇರಿ ನಾವು ಮಾಡಿದ ಕರ್ಮ ಗೊತ್ತಿಲ್ಲಪ್ಪ, ಈ ಕರ್ಮವನ್ನ ಹೋಗ್ಲಾಸು, ಮುಂದಿನ ವರ್ಷ ನಿನ್ನ ಸೇವೆಗೆ ಬಂದು ಬಾಳೆಹಣ್ಣು ದವಣ ಹಾಕುವ ತನಕ ನಮ್ಮೆಲ್ಲರನ್ನ ಕಾಪಾಡು, ನಮ್ಮ ಬಾಳಿನಲ್ಲಿ ಬೆಳಕನ್ನು ಕೊಡು, ಶಕ್ತಿಯನ್ನು ಕೊಡು, ಮುನ್ನಡೆಯಲಿಕ್ಕೆ ದಾರಿಯನ್ನು ಕೊಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾರೆ. ಆ ಪ್ರಾರ್ಥನೆ ಹೇಗಿತ್ತು ಅಂದ್ರೆ, ಒಂದು ವರ್ಷದಲ್ಲಿ ಮಾಡಿದಂತ ಪೂಜೆಯ ಫಲ ಒಂದು ವರ್ಷದವರೆಗೂ ಅವರಿಗೆ ನಂಬಿಕೆ ಇತ್ತು, ಭಗವಂತ ಒಳ್ಳೆ ಮಾಡಿದಾನೆ ಅಂತ. ಹೀಗೆ ಭಗವಂತ ಅಂದ್ರೆ ನಮ್ಮ ಹಿಂದೂ ಧರ್ಮದ ಸಂಕೇತ. ಭಗವಂತ ಇದ್ದಾನೆ, ಭೂಮಂಡಲ ಇದೆ, ನಾವೆಲ್ಲರೂ ಬದುಕಿದೀವಿ, ಕಾರಣಕರ್ತರು ಯಾರು ಅಂದ್ರೆ ಭಗವಂತ, ಜಗನ್ಮಾತೆ. ಹಾಗಾಗಿ ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ನಾವು ಹಿಂದೂ ಜಾಗೃತಿ ಸೇನೆಯಿಂದ ಇವತ್ತು ವಾರ್ಷಿಕೋತ್ಸವ ಮತ್ತು ಹುಟ್ಟುಹಬ್ಬವನ್ನ ಎಲ್ಲರೂ ಏನೋ ಒಂದು ಮಾಡ್ಕೋತಾರೆ. ರಾಜಕಾರಣಿಗಳೇ ದುಡ್ಡು ಕೊಟ್ಟು, ಇನ್ನೊಂದು ಕೊಟ್ಟು, ಮತ್ತೊಂದು ಕೊಟ್ಟು, ಆಸೆ ಇಟ್ಟು ಜನ ಸೇರಿಸಿ ಅವ್ರು ಬಂದ್ರೆ 25 ಜನ ಇವೆಲ್ಲ ಆಲೆ ಇದ್ದು ಹೋಗ್ತಾ ಇರ್ತಾರೆ, ಸಮಯ ಆಯ್ತು ಅಂತ. ಆದ್ರೆ ಇಲ್ಲಿ ಬಂದಂಥವ್ರು ಪ್ರೀತಿಯಿಂದ ಬಂದಂಥವ್ರು, ಆಶೀರ್ವಾದ ಮಾಡಲಿಕ್ಕೆ ಬಂದಂಥವ್ರು, ಅವರ ಮಾರ್ಗದರ್ಶನವನ್ನ, ವಿನಯಗೌಡರ ಮಾರ್ಗದರ್ಶನ ಪಡೆಯಲು ಬಂದಂಥವ್ರು, ಒಂದು ಹೋರಾಟದ ಚಿಂತನೆಯಲ್ಲಿ ಒಬ್ಬ ನಾಯಕ ಇದ್ದಾನೆ ನಮಗೆ ಬೇಕು ಅಂತ ಬಂದಂಥವ್ರು. ನಿಜವಾಗ್ಲೂ ಇದೆಲ್ಲವೂ ಒಂದು ಸಂಸ್ಕಾರವಂತನಿಗೆ ಸಿಗಬೇಕಾದಂತ ಒಂದು ದೊಡ್ಡ ಗೌರವ. ಆ ಗೌರವಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನಿಜವಾಗ್ಲೂ ನಾವು ಹೆಮ್ಮೆಯನ್ನ ಪಡ್ತೇವೆ. ಯಾಕಂದ್ರೆ ನಮ್ಮ ಸೋದರರಿಗೆ ಇಷ್ಟೊಂದು ತಾಯಂದಿರ, ಸೋದರಿಯರ, ಹಿರಿಯರ, ತಂದೆಯವರ, ತಾಯಂದಿರ ಎಲ್ಲರ ಆಶೀರ್ವಾದ ಇದೆಯಲ್ಲ, ಅದು ಎಷ್ಟು ಜನಕ್ಕೆ ಸಿಗಕ್ಕೆ ಸಾಧ್ಯ? ಎಲ್ಲರೂ ದುಡಿಮೆ ಮಾಡ್ತಾರೆ. ದುಡಿಮೆ ಮಾಡಿದ್ರೆ ಪಕ್ಕದ ಬಿಲ್ಡಿಂಗ್ ಮಾಡು, ಇನ್ನೊಂದು ಮಾಡು, ಲಾಡ್ಜ್ ಮಾಡು, ಪೆಟ್ರೋಲ್ ಬಂಕ್ ಮಾಡು ಅಂತ. ಆದ್ರೆ ವಿನಯ್ ಗೌಡಂದು ನಾನು ಬಹಳ ದಿನದಿಂದ ಅವ್ರನ್ನ ಗಮನಿಸ್ತಾ ಇದ್ದೀನಿ. ಯಾವುದೇ ಧರ್ಮ ಕಾರ್ಯದಲ್ಲಿರ್ಬೋದು, ದೇವಸ್ಥಾನಗಳಿರ್ಬೋದು, ಅಸಹಾಯಕತೆ ಇರೋರಿಗೆ ವಾಲಂಟಿಯರ್ ಅವರೇ ಹೋಗಿ ಖುದ್ದಾಗಿ ನಿಂತು ಆ ಕಾರ್ಯಕ್ರಮವನ್ನು ಪೂರ್ಣವಾಗಿ ಮುಗಿಸಿ ಅನ್ನದಾಸೋಹ ಮಾಡಿ ಅಲ್ಲಿಂದ ಬರುವಂತ ಒಂದು ಪ್ರವೃತ್ತಿನ ಆ ಭಗವಂತನ ಕೃಪೆ ಇದೆ, ತಂದೆ ತಾಯಿಯ ಮಾರ್ಗದರ್ಶನ, ಅವರ ಶ್ರಮ ಅವರನ್ನ ಉತ್ತುಂಗಕ್ಕೆ ಕೊಂಡೊಯ್ತಾ ಇದೆ. ಹಾಗಾಗಿ ಅಂತ ಒಂದು ಸಾಧಕನಿಗೆ ಎಲ್ಲರ ಒಂದು ಚಪ್ಪಾಳೆ, ಒಳ್ಳೆ ಮಾರ್ಗದರ್ಶನ ಇಲ್ಲ ಮಾಡಿ ನಾವಿದ್ದೀವಿ ಅಂತ ಹೇಳೋದಿದೆಯಲ್ಲ, ನಿಮ್ಮಿಂದ ಬಯಸೋದಷ್ಟೇ. ದುಡಿಯಕ್ಕಿದ್ದಾರೆ, ಹೋರಾಟ ಮಾಡಕ್ಕಿದ್ದಾರೆ, ನಿಮ್ ಸಮಸ್ಯೆಗೆ ಪರಿಹಾರ ಹುಡುಕಕ್ಕಿದ್ದಾರೆ. ಆದ್ರಿಂದ ವಿನಯ್ ಗೌಡ್ರವರು ಈ ಮದುವೆಗಳಿರ್ಬೋದು, ಪುಸ್ತಕ ಇರ್ಬೋದು, ಅನ್ನದಾಸೋಹ ಇರ್ಬೋದು, ದೇವಸ್ಥಾನಗಳಿಗೆ ಏನಾದ್ರು ಮಾಡೋದು, ಗುರುಗಳಿಗೆ ಆ ಮಠಕ್ಕೆ ಕಳಿಸುವಂತ ಅಥವಾ ದವಸ ಧಾನ್ಯಗಳಿರ್ಬೋದು, ತರಕಾರಿಗಳಿರ್ಬೋದು, ಎಲ್ಲ ಅವರ ವ್ಯಾಪ್ತಿಯಲ್ಲಿ ಸಿಗುವಂತ ಪ್ರತಿಯೊಂದು ವಸ್ತುವನ್ನು ತನ್ನ ಮುಷ್ಟಿಗೆ ಬೇಕಾದಷ್ಟೊಂದು ಹಿಡಿದು ಉಳಿದನ್ನು ಚೆಲ್ಲುವಂತ ಒಂದು ದೊಡ್ಡ ಪರಿವರ್ತನೆಯ ಭಾವನೆ ಇದೆಯಲ್ಲ, ಅದು ಕೋಟಿಗೊಬ್ಬರು ಬರ್ತದೆ, ಅದು ವಿನಯ್ ಗೌಡ್ರಿಗೆ ಬರ್ತದೆ.
ಎಲ್ರಿಗೂ ಬರೋದು ಸಾಧ್ಯ ಅಲ್ಲ. ಹಾಗಾಗಿ ವಿನಯಗೌಡರನ್ನ ಎಷ್ಟು ಹೊಗಳಿದ್ರು ಅದು ಕಮ್ಮಿ ಆಗ್ತದೆ. ಹುಟ್ಟುಹಬ್ಬ ಮತ್ತೆ ವಾರ್ಷಿಕೋತ್ಸವ ಭಾಷಣವಲ್ಲ, ಆದ್ರೂ ನಾವು ಸನಾತನ ಧರ್ಮದ ಹಿಂದೂ ಸಂಕೇತವನ್ನ ಇಟ್ಟು ಒಂದು ಭಗವಂತನ ಸ್ಮರಣೆಯಲ್ಲಿ ಅವರು ಅಧ್ಯಯನ, ಒಳ್ಳೊಳ್ಳೆ ಅಧ್ಯಯನ ಹಿಡಿದಾರೆ. ಎಲ್ಲೆಲ್ಲೋ ಮೋರಿಗೋ ಅಥವಾ ಕೆಸರಲ್ಲೋ ಕೊಳಚೆ ಪ್ರದೇಶದಲ್ಲಿ ಇರ್ತಾ ಇಲ್ಲ. ಅವರು ತಂದೆ ತಾಯಿ ಕೊಟ್ಟಂತ ಮಾರ್ಗದರ್ಶನದಲ್ಲಿ ಬಹಳ ಸುಗಮವಾಗಿ ಅವರು ಒಂದು ಏನು ಕೆಂಪ ಆಸನದಲ್ಲಿ ನಡೀತಾರಲ್ಲ ಮಹಾರಾಜರು, ಹಂಗೆ ಅವರ ಗಾಂಭೀರ್ಯದಲ್ಲಿ ಇಷ್ಟೊಂದು ಜನರ ಪ್ರೀತಿಯನ್ನು ಗಳಿಸ್ಕೊಂಡು ಸಾಕ್ತಾ ಇದ್ದಾರೆ. ನಾನು ಆಕ್ಚುಲಿ ಇವತ್ತು ಬರ್ತಿರ್ಲಿಲ್ಲ, ಮೊದಲೇ ಹೇಳಿದೆ ನಾನು ಬರ್ತೀನಿ ಅಂತ. ಕೆಂಪೇಗೌಡರದು ನವೆಂಬರ್ 11ನೇ ತಾರೀಕು ಏರ್ಪೋರ್ಟಿನಲ್ಲಿ ಶಿಲಾನ್ಯಾಸವಿದೆ. ಪ್ರಧಾನಿಗಳನ್ನ ನರೇಂದ್ರ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಜೊತೆಲಿ karnataka ರಾಜ್ಯ ಸರ್ಕಾರ ಅದು ಪೂರಕವಾಗಿ ನಿಂತಿದೆ. ನಮಗೆ ರಾಮನಗರ ಜಿಲ್ಲೆಯಲ್ಲಿ ರಥಯಾತ್ರೆಗೆ ನಮ್ಮನ್ನ ನೇಮಿಸಿದ್ದಾರೆ. ನಾನು ಒಬ್ಬ ಕೆಂಪೇಗೌಡ ಪ್ರಾಧಿಕಾರದ ನಾಮ ನಿರ್ದೇಶಕ. ಹಾಗಾಗಿ ಇವತ್ತು ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ನಾನು ಬರ್ತೀನಿ ಅಂತ ಹೇಳಿದಕ್ಕೆ ಇವತ್ತು 2 ಗಂಟೆ ನಾನು ಬರ್ತೀನಿ, ಅಲ್ಲಿವರೆಗೂ ನಮ್ಮನ್ನ ನಾನು ಕಾಯ್ಬಿಡ್ರಿ, ನೀವು ರಥಯಾತ್ರೆ ಮುಂದುವರಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ನನ್ನ ಸೋದರ ನೋಡಿದಾಗ ನನಗೆ ಹೆಮ್ಮೆ ಆಗ್ತದೆ. ಯಾವತ್ತೂ ಅಷ್ಟೇ, ಯಾರು ಇದನ್ನ ಕೊಡ್ತಾರೆ ಅದು ಭಗವಂತ ಎಲ್ಲಿಂದ ತಂದು ಅದನ್ನು ತುಂಬ್ತಾ ಇರ್ತಾನೆ. ಇದನ್ನು ಯಾವತ್ತು ಮಾಡಿದೋ ಅವನು ಸಾಯೋವರೆಗೂ ಇದು ಬಿಟ್ರೆ ಇದು ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನು ಕಂಡಂತ ಸತ್ಯಗಳು ಯಾವತ್ತು ಧರ್ಮ ಈ ದೇಶದ ಸಂಪತ್ತು, ಧರ್ಮ ನಮ್ಮ ಮುಂದಿನ ಬಾಳಿಗೆ ನಿಯತ್ತು. ಹಾಗಾಗಿ ಧರ್ಮವನ್ನ ನಾವು ಕಾಪಾಡೋಣ, ಪ್ರಾಮಾಣಿಕತೆ ಬದುಕೋಣ. ನಾವು ಏನು ಧರ್ಮವನ್ನ ಮಾಡ್ತೀವಿ ಅದು ಧರ್ಮ ಧರ್ಮ ರಕ್ಷಿತ. ನಾವು ಧರ್ಮವನ್ನು ಮಾಡಿದ್ರೆ ಭಗವಂತ ಬೇರೆಯಿಂದ ಮಾಡಿಸ್ತಾನೆ ನಮ್ಮ ಕೈಗೆ, ಮಾಡು ನೀನು, ನಿನ್ ಧರ್ಮ ಮಾಡಕ್ಕಿದೆ ಶಕ್ತಿ ಇದೆ, ನೀನು ಮಾಡು ಅಂತ ಹೇಳಿ ಭಗವಂತನ ಪ್ರೇರಣೆ. ಇವತ್ತು ವಿನಯಗೌಡರ ನಾನು ದೊಡ್ಡದೇನೋ ಮಾಡ್ತೀನಿ ಅಂತಲ್ಲ, ಭಗವಂತನ ಪ್ರೇರಣೆ ಇದೆ. ಆ ಭಗವಂತ ನಿನ್ನ ಕೈ ಶಕ್ತಿ ಇದೆ, ಅದನ್ನು ಮಾಡು ಅಂತ ಹೇಳ್ತಾ ಇದ್ದಾನೆ. ಅವರು ನಿಸ್ವಾರ್ಥವಾಗಿ ಅವರಿಗೆ ಬೇಕಾದಂತ ಒಂದು ಹಿಡಿ ಕೈಯಲ್ಲಿ ಹಿಡಿದು ಉಳಿದಿದ್ದನ್ನ ಚೆಲ್ಲುವಂತ ಸಾಮರ್ಥ್ಯವನ್ನ ಉಳ್ಳವರಾಗಿದ್ದಾರೆ. ಅದಕ್ಕೆ ಜಗನ್ಮಾತೆ ನಮ್ಮ ರಾಜರಾಜೇಶ್ವರಿ ಇರುವಂತಹ ತಾಯಿ ರಾಜರಾಜೇಶ್ವರಿ ಸದಾಕಾಲ ಅವರಿಗೆ ಆಶೀರ್ವಾದವನ್ನು ಮಾಡಲಿ, ಅವನು ರಾಜನಾಗಿ ಸದಾಕಾಲ ಇರುವಂತಹ ಶಕ್ತಿಯನ್ನು ಕೊಡ್ಲಿ, ನಿಮ್ಮೆಲ್ಲರ ಪ್ರೀತಿಯನ್ನ ಇನ್ನೂ ಹೆಚ್ಚು ಬೆಳೆಸುವಂತಹ ಒಂದು ಶಕ್ತಿಯನ್ನ ಜಗನ್ಮಾತೆ ಕೊಡ್ಲಿ ಅಂತ ಹೇಳ್ತಾ, ಜಗನ್ಮಾತೆಯ ಅನುಗ್ರಹ ಇದೆ. ಹಾಗಾಗಿ ರಾಜರಾಜೇಶ್ವರಿ ಒಳ್ಳೆಯದನ್ನು ಮಾಡಲಿ. ಹಾಗಾಗಿ ನಮ್ಮ ವಿನಯಗೌಡರು ನನ್ನ ಸೋದರ ನೂರಾರು ವರ್ಷಗಳ ಕಾಲ ಹೆಚ್ಚಿನ ಸೇವೆಯನ್ನ ಮಾಡ್ತಾ ಹಿಂದೂ ಜಾಗೃತಿ ಸೇನೆಯನ್ನ ರಾಜ್ಯದ ಉದ್ದಗಲಕ್ಕೂ ವಿಸ್ತೀರ್ಣವನ್ನು ಮಾಡಿದರೆ ಅದನ್ನು ಬಲಿಷ್ಠಗೊಳಿಸಿ ಸಾಗಲಿ. ಆ ಶ್ರೀರಾಮನ ಅನುಗ್ರಹ ಅವರಿಗೆ ಪೂರ್ಣವಾಗಿ ಸಿಗಲಿ. ಅದರ ಜೊತೆಯಲ್ಲಿ ನಿಮ್ಮ ಕೂಗು, ನಿಮ್ಮ ಪ್ರೀತಿ, ನಿಮ್ಮ ಹೋರಾಟ ಯಾವತ್ತು ನಿಸ್ವಾರ್ಥದಿಂದ ಜೊತೆಯಲ್ಲಿ ಇರ್ತೀರೋ ಅಲ್ಲಿವರೆಗೂ ಹಿಂದೂ ಜಾಗೃತಿ ಸೇನೆ ಸಾಗರದಾಗಿ ಬೆಳೀತಾನೆ ಇರ್ತದೆ. ಇದು ಸ್ವಾರ್ಥದಲ್ಲ, ಇದು ನಿಮ್ಮ ಬದುಕಿನ ಒಂದು ಒಬ್ಬ ನಾಯಕ ಬೇಕು. ಆ ನಾಯಕ ನಿಮಗೆ ಸಿಕ್ಕಿದ್ದಾನೆ. ಆ ನಾಯಕನ ಹಿಂದೆ ಯಾವಾಗಲೂ ನಿಲ್ಲೋದಿದೆಯಲ್ಲ, ಅದು ಪ್ರಾಮಾಣಿಕತೆ ಮತ್ತೆ ಅದಕ್ಕೊಂದು ಶಕ್ತಿ, ಒಂದು ಪುಷ್ಟಿ. ಅದರ ಜೊತೆಯಲ್ಲಿ ನಾವೇನೇ ಹೋರಾಟ ಮಾಡಿದ್ರು ತೊಂದರೆ ಇದ್ರೂ ಅದನ್ನು ನಿಭಾಯಿಸಲಿಕ್ಕೆ ನಮಗೆ ಒಂದು ಆತ್ಮಶುದ್ಧಿ ಬಹಳ ಗಟ್ಟಿ ಆಗ್ತದೆ ಅಂತ ಹೇಳ್ತಾ, ಇವತ್ತಿನ ನಮ್ಮ ಡಾಕ್ಟರ್ ವಿನಯ್ ಗೌಡ್ರಿಗೆ ಹುಟ್ಟುಹಬ್ಬದ ಆರ್ಥಿಕ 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 ಶುಭಾಶಯಗಳನ್ನು ಹೇಳ್ತಾ, ಅವರ ತಂದೆಯವರಿಗೆ ನೀವು ನೆರೆದಂತ ಎಲ್ಲ ತಾಯಂದಿರು, ಹಿರಿಯರು, ನಿಮ್ಮ ಹೋರಾಟಗಾರರು ಎಲ್ಲರ ಹಾದಿಯಾಗಿ ಸಂಪೂರ್ಣವಾದ ಅನುಗ್ರಹ, ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಸದಾಕಾಲ ನಮ್ಮ ಸೋದರ ಮೇಲೆ ಇರಲಿ ಅಂತ ಹೇಳಿ ನಾನು ನಿಮ್ಮ ಮುಂದೆ ಮಾತನ್ನ ಮುಗಿಸ್ತೀನಿ. ಈಗ ಹುಟ್ಟುಹಬ್ಬಕ್ಕೆ ಬಂದಂತ ಹೊರ ಊರುಗಳಿಂದ ಬಂದಂತ ನಾಯಕರಿರ್ಬೋದು, ತಾಯಿಯಂದಿರ್ಬೋದು, ಸೋದರಿ ಸೋದರರಿರ್ಬೋದು, ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಸಮರ್ಪಿಸ್ತೀನಿ.
Kempegowda.